ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯಲ್ಲಿ ಎರಡನೇ ದಿನದ ಇಪ್ಪತ್ತನೇ ವರ್ಷದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಅಧ್ಯಕ್ಷತೆ ಡಾಕ್ಟರ್ ಬಿ ಎಲ್ ಶಂಕರ್ ಮತ್ತು ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ರವರುಗಳು ಮಾತ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಬಿ ಎನ್ ಚಂದ್ರಪ್ಪ, ಮಾಜಿ ಶಾಸಕರಾದ ವೈ ಎಸ್ ವಿ ದತ್ತ, ಸಂಸ್ಕೃತಿ ಚಿಂತಕರಾದ ಎಂ ಸಿ ಶಿವಾನಂದ ಸ್ವಾಮಿ ಹಾಗೂ ಸಮ್ಮೇಳನಾಧ್ಯಕ್ಷರಾದ ಡಾಕ್ಟರ್ ಎಚ್ ಎಂ ಮರುಳಸಿದ್ದಯ್ಯ ಪಟೇಲ್ ಮತ್ತು ಜಿಲ್ಲಾ ಅಧ್ಯಕ್ಷರಾದ ಸೂರಿ ಶ್ರೀನಿವಾಸ್, ತಾಲೂಕು ಅಧ್ಯಕ್ಷರಾದ ರವಿ ದಳವಾಯ್, ಈ ಕಾರ್ಯಕ್ರಮದ ಕಾರ್ಯದರ್ಶಿಗಳಾದ ಡಾಕ್ಟರ್ ಕೆ ಜೆ ಕಾಂತರಾಜ್ ಮತ್ತು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಎಚ್ ಎಸ್ ಕೀರ್ತನ ಹಾಗೂ ಪುರಸಭೆ ಉಪಾಧ್ಯಕ್ಷರಾದ ಗಿರಿಜಾ ವರ್ಮ ಪ್ರಕಾಶ್ ಮತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚೈತ್ರಶ್ರೀ, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಪದ್ಮಾವತಿ ಸಂಜೀವ್, ವಾಣಿ ಶ್ರೀನಿವಾಸ್, ಪುರಸಭೆ ಮುಖ್ಯಾಧಿಕಾರಿ ಪ್ರಶಾಂತ್, ಇಒ ದೇವೇಂದ್ರಪ್ಪ, ಸಿಡಿಪಿಒ ಚರಣ್ರಾಜ್, ಶಿಕ್ಷಣಾಧಿಕಾರಿ ಪರಮೇಶ್ ಪರಶುರಾಮಪ್ಪ, T N Jagadish, M Narendra, Ananthappa, M B Ramachandrappa ಹಾಗೂ ಪುರಸಭೆ ಸದಸ್ಯರುಗಳು ಹಾಜರಿದ್ದರು. ಹಾಗೂ ಸಮ್ಮೇಳನಕ್ಕೆ ಭಾರೀ ಜನಸ್ತೋಮದೊಂದಿಗೆ ಈ ಕಾರ್ಯಕ್ರಮ ನಡೆಯಿತು. ವರದಿ ಕರ್ಕುಚ್ಚಿ ಕೃಷ್ಣಮೂರ್ತಿ, ಎಸ್ ಪಿ ಸೆವೆನ್.
ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು
ಸಂದರ್ಭೋಚಿತವಾಗಿ ಮಾತನಾಡಿದಂತ ಪಿ ಎನ್ ಚಂದ್ರಪ್ಪ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಸ್ನೇಹಿತರೆ, ಸತತ ಮೂರನೇ ಬಾರಿ ಕಡೂರು ಪುರಸಭೆಯ ಅಧ್ಯಕ್ಷರು, ನಿರಂತರ ನಮ್ಮ ಮಾರ್ಗದರ್ಶಿ ಆಗಿರ್ತಕ್ಕ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀ ಭಂಡಾರಿ ಸೀನಣ್ಣವರು ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾರೆ.
ಪ್ಯಾನೆಲಿನ ಅಧ್ಯಕ್ಷರು ನೋಡಿದ್ರು. ನೋಡ್ಬಿಟ್ಟು ಪಕ್ಕದವ್ರಿಗೆ ಕೇಳಿದ್ರು, ಅಲ್ಲ ನಾವು ಈ ಸೌತ್ ಇಂಡಿಯನ್ ಆಕ್ಟರ್ಸ್ ಅಥವಾ ದಕ್ಷಿಣ ಭಾರತದಲ್ಲಿರುವ ನಟರು ಪಾಲಿಟಿಕ್ಸ್ನಲ್ಲಿ, ರಾಜಕಾರಣದಲ್ಲಿ ಸಕ್ರಿಯವಾಗಿರೋದನ್ನ ನೋಡಿದೀವಿ, ಆದ್ರೆ ಇವರೇನು ಅಧಿಕಾರಿ ಆಗಕ್ ಬಂದಿದ್ದಾರೆ ಅಂತ ಕೇಳಿದ್ರು. ಅದಕ್ಕೆ ಅವರು, ಸರ್ ಅದು ನ್ಯಾಚುರಲ್ ಆಗಿ ಯಾರು ಎಸ್ಪೆಷಲಿ ದಕ್ಷಿಣ ಭಾರತದಲ್ಲಿ, ಯಾಕಂದ್ರೆ ಆ ಒಂದು ನಾಡಿನ ಸೊಗಡು, ನಾಡಿನ ಭಾಷೆಯಲ್ಲಿನ ಪ್ರೀತಿ, ನಾಡಿನ ಭಾಷೆಯನ್ನ ಉತ್ತುಂಗಕ್ಕೆ ತಗೊಂಡೋಗೋದು, ಮನೆ ಮನೆ ಮಾತಲ್ಲಿ ಮಾತಿಗೆ ಬರುವಂತಹ ಈ ನಟರು ನ್ಯಾಚುರಲಿ ನಾಯಕರಾಗ್ಬಿಡ್ತಾರೆ ಸರ್. ಅದಕ್ಕೆ ನೀವು ತಮಿಳಲ್ಲಿ ನೋಡಿದ್ರು ಅಲ್ಲಿನ ಸಿ ಎಂ ಫಿಲ್ಮ್ ಲ್ಯಾಂಡಲ್ಲಿ ಇದ್ದವರೇ ಇರ್ತಾರೆ. ಅಥವಾ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರ ಬಗ್ಗೆ ತಮಗೆ ಗೊತ್ತಿರ್ಬೋದು, ಹಲವಾರು ಈಗ ಶ್ರುತಿ ಅವರು ಸಹ ಇದ್ದಾರೆ, ಶೀಸ್ ಫ್ರಮ್ ಮೀಡಿಯಾ. ಸೊ ಅವ್ರೇನ್ ಹೇಳಿದ್ರು, ಈ ಭಾಷೆಯನ್ನ ಯಾರು ಪ್ರೀತಿಸ್ತಾರೆ, ಯಾರು ಅಭಿನಂದಿಸ್ತಾರೆ, ಯಾರು ಹಾಡಿ ಹೊಗಳುತ್ತಾರೆ, ಅದ್ರ ಬಗ್ಗೆ ಯಾರೋ ಹೇಳಿದ್ರು ಕನ್ನಡ ಮನಸ್ಸು ಅಂತ ಏನ್ ಹೇಳ್ತೀವಿ, ಅಥವಾ ಭಾಷೆಯ ಮೇಲೆ ಒಲವು ತೋರೋರು ಯಾವತ್ತಿದ್ರು ನಾಯಕರೇ ಸರ್. ಕೆಲವರು ರಾಜಕಾರಣದಲ್ಲಿ ನಾಯಕರಾಗ್ತಾರೆ, ಕೆಲವರು ಅಧಿಕಾರಿ ವೃಂದದಲ್ಲಿ ನಾಯಕರಾಗ್ತಾರೆ ಅಂತ. ಸೊ ನಾನಿದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಭಾಷೆಯನ್ನ ಪ್ರೀತಿಸೋದು ಒಂದು ಹವ್ಯಾಸ ಆಗ್ಬಾರ್ದು. ಭಾಷೆ ನಮ್ದು. ನಾನು ನನ್ನ ಒಂದು ಎಗೇನ್ ಆಪ್ಷನಲ್ ಬಂದು ಆಂಥ್ರೋಪಾಲಜಿ, ಮಾನವಶಾಸ್ತ್ರ I A ಎಸ್ಗೆ ಓದುವಾಗ ಅದರಲ್ಲಿ ಒಂದು ಲಿಂಗ್ವಿಸ್ಟಿಕ್ ಆಂಥ್ರೋಪಾಲಜಿ ಅಂತ ಒಂದು ಪಾರ್ಟ್ ಇದೆ. ಅಂದರೆ ಅದು ಒಂದು ಭಾಷೆ ಸಂಸ್ಕೃತಿಯನ್ನ ಹೇಗೆ ಬದಲಾಯಿಸುತ್ತೆ, ಅಥವಾ ಒಂದು ಸಂಸ್ಕೃತಿಯ ಎಲ್ಲ ಮಜಲುಗಳು ಭಾಷೆಯಲ್ಲಿ ಹೇಗೆ ಬಿಂಬಿತ ಆಗತ್ತೆ, ಇದನ್ನ ಹೇಳುವಂತಹ ಒಂದು it is one stream. For example, <clears throat> let's say.
ನೋಂದಾಯಿಸಿದ್ದಾರೆ, ಈಗಾಗಲೇ ನೋಂದಾಯಿಸಿದ್ದಾರೆ. ಇನ್ನೂ ಕೂಡ ನೋಂದಾಯಿಸಲಿಕ್ಕೆ ಈ ಮಂತ್ ಎಂಡ್ ತನಕ ಟೈಮ್ ಇರೋದ್ರಿಂದ ಇನ್ನೂ ಕೂಡ ಜಾಸ್ತಿ ಆಗ್ಬೋದು. ಅದರಂತೆ ಅಂದಾಜು ಒಂದು ಐವತ್ತೆರಡು ಐವತ್ಮೂರು ಸಾವಿರ ಕ್ವಿಂಟಾಲು ಅಜ್ಜಂಪುರದಲ್ಲಿ ಖರೀದಿ ಆಗ್ಬೋದು. ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಟುನೂರ ಅರವತ್ತೆರಡು ಕ್ವಿಂಟಾಲಷ್ಟು ರಾಗಿ ತರೀಕೆರೆಯಲ್ಲಿ ಆ, ಪ್ರಾರಂಭ ಖರೀದಿ ಮಾಡುತ್ತ ಮಾಡಲಿಕ್ಕೆ ಒಂದು ಮಿತಿಯನ್ನು ಇಟ್ಕೊಂಡಿದ್ದಾರೆ. ಇನ್ನೂ ಜಾಸ್ತಿ ಆದ್ರೂ ಕೂಡ ಮಾಡ್ತಾರೆ. ಇದು ನೋಂದಾಯಿಸಿದ ಪ್ರಕಾರ ಅಷ್ಟಾಗ್ಬೋದು ಅಂತ ಒಂದು ಅಂದಾಜು ಮಾಡಿದ್ದಾರೆ. ಇವತ್ತು ಸರ್ಕಾರದ ಯೋಜನೆ ಅದರಿಂದ ನಾವು ಉದ್ಘಾಟನೆ ಮಾಡ್ತಿದ್ದೀವಿ. ಇವತ್ತಿಂದ ಇವತ್ತು ಖರೀದಿ ಶುರು ಮಾಡ್ತೀವಿ. ಮಂಡ್ಯದಿಂದ ಖರೀದಿಯನ್ನು ಪ್ರಾರಂಭಿಸ್ತಾ ಇದ್ದಾರೆ. ಇದರ ಉಪಯೋಗವನ್ನ ಕ್ಷೇತ್ರದ ರೈತ ಬಾಂಧವರು ಪಡ್ಕೋಬೇಕು ಅನ್ನತಕ್ಕಂಥ ಒಂದಾಗಿದೆ.
ಲಾಸ್ಟ್ ಟೈಮು ಕೊಬ್ಬರಿ ಮಾರಾಟದ ಬಗ್ಗೆ ಗೊಂದಲ ಆಗಿತ್ತು. ನಾನು ವಿಧಾನಸಭೆಯಲ್ಲಿ ಈ ವಿಚಾರ ಮಾತಾಡಿದ್ದು ತಮಗೆ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಇದರಲ್ಲೇನಾದ್ರೂ ಗೊಂದಲ ತಪ್ಪುಗಳು ನಡೆದ್ರೆ ನಾನು ಇಲ್ಲೂ ಮಾತಾಡದೆ ಅಲ್ಲೇ ಮಾತಾಡ್ತೀನಿ. ಇದ್ರ ಬಗ್ಗೆ ಗಮನ ಇರಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಯಾವುದೇ ರೀತಿ ರೈತರಿಗೆ ಒಂದಿಷ್ಟು ನೋವು ಆಗದಂಗೆ, ತೊಂದರೆ ಆಗದಂಗೆ, ಮೋಸ ಆಗದಂಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದು ಮಾತನ್ನ ನಾನು ಮಾರ್ಕೆಟಿಂಗ್ ಫೆಡರೇಷನ್ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅವ್ರು ಬಂದಿರತಕ್ಕಂಥ ಒಳ್ಳೆಯದೇ, ಆದ್ರೂ ಕೂಡ ಹಿಂದೆ ನಡೆದಿದ್ದನ್ನ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತಕ್ಕಂಥ ನಂಬಿಕೆ ನನಗೂ ಕೂಡ ಇದೆ. ಅದ್ರ ಹಿಂದೆ ನಡೆದಿತ್ತು ಕೊಬ್ಬರಿ ವಿಚಾರವಾಗಿ ನಾನು ಷಡಾಕ್ಷರಿ ಅವರೆಲ್ಲ ಮಾತಾಡಿದ್ವಿ. ಮಾತಾಡಿ ಆ, ಅದನ್ನ ಮತ್ತೆ ಆ, ಬೇರೆ ಏನೋ ರೀತಿಯನ್ನ ಹೆಚ್ಚುವರಿಯನ್ನ ಮಾಡಿದ್ವಿ. ಇದು ಮಾಡ ನಂತರ ತೀರ್ಪು ಬದಲಾವಣೆಯನ್ನ ನಮ್ಮ ಶಿವರಾಜ್ ಪಾಟೀಲ್ ಮಂತ್ರಿಗಳು ಇದ್ರು, ಅವತ್ತಿನ ಮಂತ್ರಿಗಳು, ಅವ್ರ ಹತ್ರ ಮಾತಾಡಿ ಇದು ಮಾಡಿದ್ವಿ. ಈಗಲೂ ಕೂಡ ಅದು ಆಗ್ಬಾರ್ದು ಅನ್ನೋ ಮಾತನ್ನು ಹೇಳ್ತಾ ರೈತರಿಗೆ ನ್ಯಾಯ ಒದಗಿಸ್ಕೊಡಿ ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತು ಮುಗಿಸ್ತಿದ್ದೀನಿ. ಧನ್ಯವಾದ. Thank you.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆಯಡಿ
ನಾನು ಆವಾಗಲೇ ಫೋನ್ ಮಾಡಿದ್ದೆ ಬೆಳಗ್ಗೆ. ಮಾಡ್ತೀನಿ, ಆಮೇಲೆ ಮಾಡ್ತೀನಿ, ಮಾಡ್ತೀನಿ.
ರಾಗಿ ಖರೀದಿ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ ಮುಖ್ಯ ಅಧ್ಯಕ್ಷರಾಗಿ ಆಗಮಿಸಿದ.
ಆಗಮಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಿದ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ Shri B J S Srinivas sir ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಗೌರವ ಸಮರ್ಪಣೆ. ಅದೇ ರೀತಿ ಈ ಕಾರ್ಯಕ್ರಮ ಆಗ- ಆಗಮಿಸಿರುವ ಟಿ ಜಿ ಮಂಜುನಾಥ್ ಸರ್, ಪುರಸಭಾ ಸದಸ್ಯರು ಮತ್ತು ಹೌಸಿಂಗ್ ಬೋರ್ಡ್ ಸದಸ್ಯರು, ಇವರಿಗೂ ಸಹ ಗೌರವ ಸಮರ್ಪಣೆ.
ಸನ್ಮಾನ್ಯ ಜಿ ಎಸ್ ಶ್ರೀನಿವಾಸ್ ಅವರೇ, ಹಿರಿಯ ರಾಜಕಾರಣಿ, ಕವಿ, ಮಾಜಿ ಶಾಸಕರು ಆದಂತಹ ಸನ್ಮಾನ್ಯ ದತ್ತಣ್ಣವರೇ, ಅವರವರ ಕ್ಷೇತ್ರದಲ್ಲಿ ತನ್ನದೇ ಆದ ಸೇವೆಯನ್ನು ಸಲ್ಲಿಸಿ ವೇದಿಕೆಯನ್ನು ಅಲಂಕರಿಸಿದಂಥ ಎಲ್ಲ ರಾಜಕೀಯ ಮತ್ತು ರಾಜಕೀಯೇತರ ಮುಖಂಡರುಗಳೇ, ವಿಶೇಷವಾಗಿ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಗೆಳೆಯ ಸೂರಿಯವರೇ, ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ತಾಯಂದಿರೇ, ಶರಣ ಬಂಧುಗಳೇ ಮತ್ತು ಮಾಧ್ಯಮದ ಮಿತ್ರರೇ ಮತ್ತು ಹಿರಿಯ ನಾಯಕರೇ, ಇವತ್ತಿನ ಸಭೆಯಲ್ಲಿ ಬಿ ಎಲ್ ಶಂಕರ್ ಅವರು ಸಾಕಷ್ಟು ವಿಚಾರಗಳನ್ನು ಮಾತನಾಡಿದ್ದಾರೆ. ಎರಡನೇದಾಗಿ ದತ್ತಣ್ಣವರು ಇನ್ನೂ ಮಾತನಾಡೋರು ಇದ್ದಾರೆ. ಇಲ್ಲಿ ನಮ್ಮ ಮಾತಿಗಿಂತ ದತ್ತಣ್ಣವರಿಗೆ ನಾವು ಹೆಚ್ಚು ಸಮಯ ಕೊಡಬೇಕಾಗುತ್ತೆ. ನಮ್ಮ ಶಾಸಕರು ಹೇಳಿದ ಹಾಗೆ ದತ್ತಣ್ಣವರ ವಾಕ್ಯ, ಪ್ರತಿಯೊಂದು ಮಾತು ನಮ್ಮೆಲ್ಲರಿಗೂ ಒಂದು ತಿಳುವಳಿಕೆಯನ್ನು ಮತ್ತು ವಿಚಾರವನ್ನು ತಿಳಿಪಡಿಸುವಂಥ ಭಾಷಣ. ನನಗೆ ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು.